UDYAMA JAGATTU. ಸ್ನೇಹಿತರೆ, ನೀವು ಬಿಸ್ನೆಸ್ ಮಾಡೋಕಂದ್ರೆ ಒಂದು ಸಿಂಪಲ್ ಹಂತಗಳನ್ನ ನೀವು ಪಾಲಿಸಿ, ಖಂಡಿತವಾಗ್ಲೂ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿದ್ದೀರ. ಸಿಂಪಲ್ ನಂಬರ್ 1 ಏನು ಗೊತ್ತಾ? ನೀವು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಫಸ್ಟ್. ಬಿಸ್ನೆಸ್ಸಲ್ಲಿ ಬಟ್ಟೆ ಮಾರಾಟ ಮಾಡ್ತೀರಾ, ಅಡುಗೆ ಸೇವೆ ಮಾಡ್ತೀರಾ, ಇಲ್ಲಾಂದರೆ ಹೋಟೆಲ್ ಶುರು ಮಾಡ್ತೀರಾ, ಇ ಕಾಮರ್ಸ್ ಮಾಡ್ತೀರಾ, ಏನು ಮಾಡಬೇಕು ಅಂದ್ಕೊಂಡಿದ್ರೆ ಫಸ್ಟ್ ನೀವು ಈ ಮೊದಲನೇ ಪಾಯಿಂಟನ್ನು ಅನಲೈಸ್ ಮಾಡಿ. ಅಂದರೆ ಫಸ್ಟ್ ನೀವು ನಿರ್ಧಾರ ಮಾಡ್ಕೊಳ್ಳಿ ಏನು ಮಾಡಬೇಕು ಅಂತ. ನೆಕ್ಸ್ಟ್ ಎರಡನೇದು, ಇವತ್ತಿನ ಜನಕ್ಕೆ ಏನು ಬೇಕಾಗಿದೆ, ನೀಡ್, ಜನಕ್ಕೆ ಅವಶ್ಯಕತೆ ಏನಿದೆ ಅನ್ನೋದನ್ನ ಮಾರ್ಕೆಟ್ನಲ್ಲಿ ರಿಸರ್ಚ್ ಮಾಡಿ. ನಿಮ್ಗೆ ಕಮ್ಮಿ ಇನ್ವೆಸ್ಟ್ಮೆಂಟಲ್ಲಿ ಏನು ಮಾಡ್ಲಿಕ್ಕೆ ಆಗೋದು ಅದನ್ನ ಟ್ರೈ ಮಾಡಿ, ಬಟ್ ಅದು ಜನಕ್ಕೆ ಯೂಸ್ ಆಗಬೇಕು. ಸಿಂಪಲ್, ಈಗ ಪ್ರತಿದಿನ ಜನಕ್ಕೆ ಏನು ಬೇಕು? ಊಟ ಬೇಕೇ ಬೇಕು. ಪ್ರತಿಯೊಬ್ಬರು ಇವತ್ತು ಹೊರಗಡೆ ಬಂದಾಗ ಮನೆಯಿಂದ ಯಾರು ತರಲ್ಲ, ಅದು ಜನಕ್ಕೆ ನೀಡ್ ಬೇಕೇ ಬೇಕು. ನೀನಾದ್ರೂ ನೀವು ಆ ಒಂದು ಊಟದ ಬಿಸ್ನೆಸ್ಸಲ್ಲಿ ನೀವು ಕ್ಲಿಕ್ ಆಗಬೇಕು ಅಂದ್ರೆ ಏನು ಮಾಡಬೇಕು? ಮೊದಲು ಪ್ರಥಮ ಬಾರಿಗೆ ಒಳ್ಳೆ ಟೇಸ್ಟ್ ಕೊಡಬೇಕು, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ ಕೊಡಬೇಕು. ಆಗ 100% ಕ್ಲಿಕ್ ಆಗ್ತೀರಾ. ಇದನ್ನೇ ರಿಸರ್ಚ್ ಅಂತ ಹೇಳೋದು. ಫಸ್ಟ್ ಇದನ್ನು ಮಾಡಿ. ಮೂರನೇದು, ಪ್ಲ್ಯಾನ್ ಮಾಡಿ. ಎಲ್ಲಿ ಮಾರಬೇಕು ನಾನು, ನನ್ನ ನಿಯರ್ ಬೈ ಎಲ್ಲಿದೆ, ನನಗೆ ಅನುಕೂಲ ಎಲ್ಲಾಗುತ್ತೆ, ನಮ್ಮ ಮನೆ ಹತ್ರ ಮಾಡ್ಲಾ ಇಲ್ಲ ಅನ್ನೋದನ್ನ ಫಸ್ಟು ಆಮೇಲೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಕ್ಕೆ ಬೆಲೆ ಎಷ್ಟು ಇಡಬೇಕು ನಾನು, ಏನು ಇಲ್ಲಿ ಜನ ಯಾವ ಥರ ಐಟಮ್ನ ಈ ನಾನು ಕೊಡೋ ಬೆಲೆಗೆ ತಗೊಳ್ತಾರ, ಇಲ್ಲ ರೈಟ್ನ ಇವರು ಕಮ್ಮಿ ಇಡಬೇಕಾ ಜಾಸ್ತಿ ಇಡಬೇಕಾ, ಇದನ್ನೆಲ್ಲ ನೀವು ಪ್ಲ್ಯಾನ್ ಮಾಡಿ. ಅರ್ಥ ಆಯ್ತಾ? ಮತ್ತೆ ನೆಕ್ಸ್ಟು ಬಿಸ್ನೆಸ್ಗೊಂದು ಹೆಸರಿಡಿ ಚೆನ್ನಾಗಿರೋದನ್ನ, ನಿಮ್ಮ ಚಾಯ್ಸ್ ಯಾವುದಾದ್ರು ಇಟ್ಕೊಳ್ಳಿ, ಸಿಂಪಲ್ ಇರಲಿ, ಬಟ್ ಜನಕ್ಕೆ ಅದು ಅಟ್ರಾಕ್ಟ್ ಆಗಿರಬೇಕು, ಕ್ಯಾಚ್ ಆಗಿರಬೇಕು. ಆ ಥರದೊಂದು ಹೆಸರಿಡಿ, ಯುನೀಕ್ ಆಗಿ ಒಂದು ಹೆಸರಿಡಿ, ಸಾಕು ನಿಮ್ಗಷ್ಟೇ. ತಿರ್ಗಾ ಅದು ಬಿಡ್ತು ಅಂತ ಹೇಳಿದ್ರೆ ನಿಮ್ಗೆ ಏನಾದರೂ ಬೈ ಚಾನ್ಸು ರಿಜಿಸ್ಟ್ರ್ ಏನಾರ ಮಾಡಿಸ್ಬೇಕಾಗತ್ತಾ ಅನ್ನೋದನ್ನ ನೋಡ್ಕೊಳ್ಳಿ. ಯಾಕೆಂದರೆ ಆಲ್ಮೋಸ್ಟು ನೀವು ಮಾಡ್ತೀರ ಅಂತೇಳಿ ಅದ್ರ ಅವಶ್ಯಕತೆ ಇಲ್ಲ. ಅದೇ ಫುಡ್ ಡಿಪಾರ್ಟ್ಮೆಂಟಲ್ಲಿ ನೀವೇನಾರ ಮಾಡ್ತೀನಿ ಅಂದರೆ ಒಂದು ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾಗತ್ತೆ ನೀವು. ಏನಂತ ಹೇಳಿದ್ರೆ ಈ ಫುಡ್ ರಿಲೇಟೆಡ್ ಆಗಿ FSSL ಅನ್ನೋ ಒಂದು ಸರ್ಟಿಫಿಕೇಟ್ ಬರುತ್ತೆ. ಫುಡ್ ಡಿಪಾರ್ಟ್ಮೆಂಟಲ್ಲಿ ಮಾಡ್ತೀನಿ ಅಂದರೆ 100% ಅದನ್ನು ನೀವು ಮಾಡಿಸ್ಕೊಳ್ಬೇಕು. ಅದೊಂದು ಮಾಡಿಸ್ಕೊಳ್ಳಿ, ಒಳ್ಳೇದು ನಿಮಗೆ. ಇನ್ನು ನಿಮಗೆ GST IST ಸದ್ಯದ ಮಟ್ಟಿಗೆ ಅದರ ಅವಶ್ಯಕತೆ ಇಲ್ಲ. ನಿಮ್ದು ಏನಾದ್ರು 20 ಲಕ್ಷ ಟರ್ನ್ ಓವರ್ ದಾಟಿದ್ರೆ ಮಾತ್ರ ನಿಮ್ಗೆ ಅವೆಲ್ಲ ಬೇಕಾಗುತ್ತೆ. ಸದ್ಯದ ಮಟ್ಟಿಗೆ GST licence ಏನು ಅವಶ್ಯಕತೆ ಇಲ್ಲ, ಅದನ್ನು ಸೈಡ್ಗಿಡಿ, ಓಕೆನಾ? ಮತ್ತು ನೆಕ್ಸ್ಟು ನಿಮಗೆ ದುಡ್ಡು ಬಂಡವಾಳ ಅದನ್ನು ಹೆಂಗೆ ಒದಗಿಸೋಕ್ಕಾಗತ್ತೆ ಅದನ್ನು ನೀವು ನೋಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಬಂಡವಾಳ ಇಂಪಾರ್ಟೆಂಟು. ಅದನ್ನು ನೀವು ಸಾಲ ಮಾಡಿ ಮಾಡ್ತೀರೋ ಇಲ್ಲ ಅಂತ ಹೇಳಿದ್ರೆ, ಸರ್ ನಮಸ್ಕಾರ ಸರ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಲೈವ್ ಅಟೆಂಡ್ ಆಗಿದ್ದೀರಾ, ಯಾರು ಸರ್ ಹಂಗೆ ಕಮೆಂಟ್ ಮಾಡಿ ಸರ್ ನಿಮ್ಮ ಹೆಸರು. ಒಂದು ಬಿಸ್ನೆಸ್ ಅನ್ನ ನೀವು ಹೆಂಗ್ ಶುರು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಲೈವ್ ಸರ್, ನಿಮ್ಮ ಹೆಸರು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you sir.
ಬಿಸ್ನೆಸ್ ಅನ್ನ ಹೆಂಗ್ ಶುರು ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಇದು ವಿಡಿಯೋ ಮಾಡಿರೋದು, ಲೈವ್ ಬಂದಿರೋದು, ಸ್ಟಾರ್ಟಿಂಗ್ ಇಂದ ಹೇಳ್ಕೊಂಡು ಬಂದಿದ್ದೀನಿ ನೋಡಿ. ಇಲ್ಲ ಅಂತ ಹೇಳಿದ್ರೆ ಈಗ ಏನೇನು ಹೇಳ್ತೀನಿ ಅದನ್ನೆಲ್ಲ ಕೇಳಿಸ್ಕೊಳ್ಳಿ. ನೆಕ್ಸ್ಟ್ ಪೂರ್ತಿ ವಿಡಿಯೋನ ನೋಡಿ. ಓ thank you sir. Jaggi 23, thank you, thank you sir. Business ಯಾಕೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ದುಡ್ಡು ಮಾಡಬೇಕು ಅಂತ ಹೇಳಿದ್ರೆ ಬಿಸ್ನೆಸ್ ಒಂದೇನೆ ಆಧಾರ. ನಾವು ಈಗ ಒಂದ್ ಕಡೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಸತ್ಯವಾಗ್ಲೂ ಇವತ್ತು ಜೀವನ ಮಾಡ್ಬೋದೇ ಹೊರತು ನಾವು ದುಡ್ಡಂತೂ ಮಾಡೋಕ್ಕಾಗಲ್ಲ. ಹಂಗಂತ ಅಂದ್ಬಿಟ್ಟು ಎಲ್ಲರೂ ಬಿಸ್ನೆಸ್ ಮಾಡ್ಲಿಕ್ಕಾಗತ್ತಾ? ಇಲ್ಲ. ನಾವು ಹೊರಗಡೆ ಕೆಲಸ ಮಾಡಬೇಕು, ಅಲ್ಲಿ ಅನುಭವಗಳು ತಗೋಬೇಕು, ಆ ಅನುಭವದ ಆಧಾರದ ಮೇಲ್ಗಡೆ ನಾವು ಬಿಸ್ನೆಸ್ ಮಾಡ್ಬೇಕು. ಬಿಸ್ನೆಸ್ ಮಾಡ್ತೀನಿ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಮಾಡೋಕ್ಕಾಗತ್ತಾ? ಬೇಡ. ನಾವೆಲ್ಲ ಮಿಡಲ್ ಕ್ಲಾಸ್ ಜನ, ಕಮ್ಮಿ ಬಂಡವಾಳದಲ್ಲಿ ಕಡಿಮೆ ದುಡ್ಡಿಂದ ಬಿಸ್ನೆಸ್ ಅನ್ನು ಮಾಡಿ ಅದ್ರಲ್ಲಿ ಬೆಳೀರಿ. ಬೆಳೆದ್ಮೇಲೆ ಆಮೇಲೆ ನೀವು ದುಡ್ಡು ಮಾಡ್ಕೊಂಡ್ಮೇಲೆ ದೊಡ್ಡ ಮಟ್ಟದಲ್ಲಿ ಮಾಡಿ, ಬೇಡ ಅನ್ನಲ್ಲ. ಯಾಕೆಂದ್ರೆ ನನ್ನ ಹತ್ರ ಫಂಡಿಂಗ್ ಇರುತ್ತೆ, ದುಡ್ಡಿರುತ್ತೆ, ಮಾಡ್ಬೋದು. ಏನೇ ಒಂದಾದ್ರೂ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಬಟ್ ಸ್ಟಾರ್ಟಿಂಗ್ನಲ್ಲಿ ನೀವು ಬಂಡವಾಳ ಹಾಕಿ ಸಾಲ ಮಾಡಿ ಬಿಸ್ನೆಸ್ಗಳಂತೂ ಮಾಡಕ್ ಹೋಗ್ಬೇಡಿ. ಇದನ್ನ ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ. ಯಾಕೆಂದ್ರೆ ಕೈ ಸುಟ್ಕೊಂಡಾಗ ಯಾರನ್ನೂ ನಮ್ಮನ್ನ ಆತ್ಕೊಳಕ್ ಬರಲ್ಲ. ಇದು ಒಂದು ನಾನು ನಿಮ್ಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ, ಇದನ್ನ ನೆನಪಲ್ಲಿ ಇಟ್ಕೊಂಡು ಬಿಸ್ನೆಸ್ ಅನ್ನು ಮಾಡಿ. ಮತ್ತೆ ಸ್ಟಾರ್ಟಿಂಗ್ ಇಂದ ನಿಮ್ಗೆ ಒಳ್ಳೊಳ್ಳೆ ಪಾಯಿಂಟ್ ಹೇಳಿದ್ದೀನಿ, ಆ ಪಾಯಿಂಟನ್ನೆಲ್ಲ ಒಂದ್ಸಲ ಇನ್ನೊಂದ್ಸಲಿ ವಿಡಿಯೋ ಲೈವ್ ಮುಗಿದ್ಮೇಲೆ ಕೇಳ್ಕೊಂಡು ಬನ್ನಿ. ಮತ್ತೆ ನಿಮ್ಗೆ ಏನಾದ್ರೂ ಬಿಸ್ನೆಸ್ ಮಾಡಬೇಕು ಅಂತ ಅದ್ರ ಬಗ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ. ಆ ಬಿಸ್ನೆಸ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರತಿಯೊಂದು ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಈ ಬಿಸ್ನೆಸ್ ಸಕ್ಸಸ್ ಆಗುತ್ತಾ, ಹೆಂಗೆ ಏನು ಅನ್ನೋದನ್ನ. ಯಾರ್ಯಾರು ಈಗ ಲೈವ್ನಲ್ಲಿ ಇದ್ದೀರಾ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನೀವೇನಾದ್ರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕಾಮೆಂಟ್ ಕೊಡಿ, ಹಬ್ಬದ ವಿಶಸ್ ಮಾಡಿ. ನಿಮ್ಗೆ ಇಲ್ಲಿ ಮಾಡ್ತಿರೋದು ನಿಮ್ಮ ಉದ್ದೇಶಕ್ಕೋಸ್ಕರ, ನಿಮ್ಗೆ ಅನುಕೂಲ ಆಗಲಿ ಅಂತ. ಎಲ್ಲ ಸಿಂಪಲ್ ಆಗಿ ಏನು ಮಾಡ್ಬೋದು, ಹೆಂಗ್ ಮಾಡ್ಬೋದು ಅನ್ನೋದನ್ನ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಚೆನ್ನಾಗಿದೆ, ಸ್ಟಾರ್ಟಿಂಗ್ ಇಂದ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಏನೇನು ಪ್ಲಾನ್ ಇರಬೇಕು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಒಂದ್ಸಲ ಹೋಗಿ ನೋಡಿ ಲೈವ್ ಮುಗಿದ್ಮೇಲೆ. ಯಾರ್ಯಾರು ಲೈವ್ ಅಲ್ಲಿ ಇದ್ರೆ ಈಗ ಸದ್ಯಕ್ಕೆ ನಿಮ್ಮ ಹೆಸರು ಕಾಮೆಂಟ್ ಮಾಡಿ. ಜೋಗಿ 23 ಮಾಡಿದ್ದಾರೆ. ನೆಕ್ಸ್ಟ್ ಯಾರು ನೋಡ್ತಿದ್ರೆ ಅವ್ರು ನಿಮ್ಮ ಹೆಸರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು, ಏನಾದರೂ ಮಾಡಿ, ನಿಮ್ಮ ಚಾಯ್ಸ್. ಇಲ್ಲ ಏನಾದ್ರು ನಿಮ್ಮ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಆ ಬಿಸ್ನೆಸ್ ರಿಲೇಟೆಡ್ ಏನಾದ್ರು ಇನ್ಫಾರ್ಮೇಶನ್ ಬೇಕಿತ್ತು ಅಂದ್ರೆ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ನೀವು ಬರೀ ನೋಡಿದ್ರೆ ನನಗೆ ಗೊತ್ತಾಗಲ್ಲ, ನೀವು ಏನು ಬೇಕು ಅಂತ ಬರೆದ್ರೆ ನಮ್ಗೆ ಗೊತ್ತಾಗುತ್ತೆ. ಬಟ್ ಈಗ ನಾನು ಏನು ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಿದ್ದೀನೋ, ಲೈವ್ ಬಂದಿದ್ದೀನೋ ಅದನ್ನೆಲ್ಲನೂ ಹೇಳಿದ್ದೀನಿ. ಸ್ಟಾರ್ಟಿಂಗಿಂದ ವಿಡಿಯೋ ಇದೆ, ಲೈವ್ ಮುಗಿದ್ಮೇಲೆ ಅದನ್ನು ನೋಡಿ ಬೇಕಾದ್ರೆ ನೀವು. ಈಗ ಲೈವ್ನಲ್ಲಿರೋರು ನಿಮ್ಗೆ ಏನಾದ್ರೂ ಬೇರೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಲೈವಲ್ಲಿ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸರ್ ಜೋಗಿ ಅವರೇ, ನೀವು ಎಲ್ಲಿಯವರು ಸರ್? ನಿಮ್ದು ಊರು ಸರ್? ನೀವೇನು ಮಾಡ್ತಿದ್ದೀರಾ ಸದ್ಯಕ್ಕೆ?
ಜಗ್ಗಿಯವರು, ಸಾರಿ, ಜೋಗಿಯವರಲ್ಲ, ಜಗ್ಗಿಯವರು. ಓಕೆನಾ ಸರ್? ಅಷ್ಟು ಮಾಡ್ಕೊಳ್ಳಿ ಸರ್. ಪಾಯಿಂಟ್ ಟು ಪಾಯಿಂಟು ಎಲ್ಲ ಹೇಳಿದ್ದೀನಿ. ಮತ್ತು ಒಂದು ಬ್ಯಾಂಕಿಗೆ ನೀವು ಪ್ರತ್ಯೇಕ ಒಂದು ಇದು ಮಾಡ್ಕೊಳ್ಳಿ. ನಿಮ್ಮ ಟ್ರಾನ್ಸಾಕ್ಷನ್ ಜಾಸ್ತಿ ಇದ್ರೆ ಅವಶ್ಯಕತೆ ಏನಿಲ್ಲ, ಕಮ್ಮಿ ಇತ್ತು ಅಂತ ಹೇಳಿ ನಿಮ್ಮದ್ರಲ್ಲೇ ಮಾಡ್ಕೊಳ್ಬೋದು ನೀವು. ಫಸ್ಟ್ ಪ್ಲ್ಯಾನ್ ಮಾಡ್ಕೊಳ್ಳಿ ನೀವು. ಅದಲ್ಲದೆ ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನು ಮೇಯ್ನ್ ಥಿಂಕ್ ಮಾಡಿ. ನೀವು ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನು, ಅದು ಇಂಪಾರ್ಟೆಂಟು. ಯಾಕೆಂದರೆ ಎಲ್ಲೆಲ್ಲಿ ಬೇಕಲ್ಲ ಅಲ್ಲಿ ಮಾಡ್ಲಿಕ್ಕಾಗಲ್ಲ ಸರ್. ಎಷ್ಟೋ ಜನ ಇವತ್ತು ನಾವು ನೋಡ್ತೀವಿ ಸರ್, ನಾವು ಕಣ್ಣು ಮುಂದೆನೆ ಯಾವುದೋ ಒಂದು ಗಲೀಲಿ ಹೋಗಿ ಯಾವುದೋ ಒಂದು ಹೋಟ್ಲು ಶುರು ಮಾಡಿರ್ತಾರೆ, ಅಲ್ಲಿ ಜನನೇ ಬರಲ್ಲ. ಜನಸಂದಣಿ ಜಾಸ್ತಿ ಇರೋ ಜಾಗದಲ್ಲಿ ಹೋಟ್ಲು ಮಾಡ್ದು ಅಂತ ಹೇಳಿದ್ರೆ ಯಾರೆಲ್ಲ ಒಬ್ರಲ್ಲ ಒಬ್ರು ಊಟ ಮಾಡೇ ಮಾಡ್ತಾರೆ. ನಾವು ಜನನೇ ಇಲ್ಲ ಅನ್ನೋ ಜಾಗದಲ್ಲಿ ಹೋಟ್ಲು ಮಾಡ್ತಂದ್ರೆ ಜನ ಎಲ್ಲಿಂದ ಬರ್ತಾರೆ? ಅವೆಲ್ಲ ಹೆಸರು ಇರಬೇಕು, ಏನಾರು ಒಂದಿದ್ದಾಗ ಎಲ್ಲೇ ಇದ್ರು ಬಂದು ಮಾಡ್ತಾರೆ, ತಿಂತಾರೆ. ಬಟ್ ಎಲ್ಲ ಕಡೆಯಿಂದ ಅದು ವರ್ಕೌಟ್ ಆಗಲ್ಲ. ಒಂದು ಒಳ್ಳೆ ಜಾಗನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದ್ರು ಹೋಟೆಲ್ ಮಾಡ್ತೀನಿ ಅಂತಂದ್ರೆ ಮೇಯ್ನು. ಯಾರ್ಯಾರು ಲೈವ್ನಲ್ಲಿದ್ದೀರಾ ದಯವಿಟ್ಟು ನಿಮ್ಮ ಹೆಸರನ್ನಾರು ಕಮೆಂಟ್ ಮಾಡಿ, ಏನಾರು ಒಂದು ಮಾಡಿ. ಯಾವ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಷನ್ ಏನಾದ್ರು ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. 4 ಜನ ಲೈವ್ನಲ್ಲಿದ್ದೀರಾ ಸದ್ಯಕ್ಕೆ. ನೀವು ಎಲ್ಲಿಂದ ನೋಡ್ತಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಒಬ್ಬರಿದ್ರೆ ಯಾರೋ ಈಗ ಸದ್ಯಕ್ಕೆ ನನ್ನ ಪ್ರಕಾರ ಜಗ್ಗಿಯವರು ಅನ್ಕೊಳ್ತೀನಿ. Thank you sir. Okay okay sir, thank you, thank you sir. ನಿಮಗೂ ಎಲ್ಲ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು sir. Thank you sir. Next ಇನ್ನು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಗೈಸ್, ನಿಮಗೆ ಇನ್ನೊಂದ್ಸರಿ ಬಿಸ್ನೆಸ್ ಯಾವ ಥರ ಸ್ಟಾರ್ಟ್ ಮಾಡಬೇಕು ಅನ್ನೋದು ಕಂಪ್ಲೀಟ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ಫಸ್ಟ್ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ, ಸೊ ಬಿಸ್ನೆಸ್ನ ಫಸ್ಟು ಸೆಲೆಕ್ಟ್ ಮಾಡಿ. ನೀವೇನು ಮಾಡಬೇಕು ಅಂತಿದ್ದೀರಾ, ಒಂದು ಟ್ರೇಡಿಂಗ್ ಮಾಡಬೇಕು ಅಂತಿದ್ದೀರಾ, ಏನು ಟ್ರೇಡಿಂಗ್ ಅಂದರೆ ನೀವು ಗೂಡ್ಸ್ನ ಬೈ ಮಾಡೋದು, ನೀವು ಸೆಲ್ ಮಾಡೋದು. ಮತ್ತು ಸರ್ವೀಸಸ್ ಕೊಡಬೇಕಾ? ಸರ್ವೀಸಸ್ ಅಂದರೆ ಬರೀ ನೀವು ಅಂದರೆ ಸರ್ವಿಸ್ ಪ್ರೊವೈಡರ್, ಇದರಲ್ಲಿ ಕಂಪ್ಲೀಟ್ಲಿ ಟ್ರೇಡಿಂಗ್ ಬರೋದಿಲ್ಲ. ಸೊ ಸರ್ವೀಸಸ್ ಅಂದರೆ ಈಗ ಎಕ್ಸಾಂಪಲ್ ಫುಡ್ ಸರ್ವೀಸಸ್ಸು, ಮತ್ತು ಏನಾದರೂ repairs and services, so ಆ ಥರ ಏನಾದರೂ ಕೊಡೋ ಪ್ಲ್ಯಾನ್ ಇದೆಯಾ? ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು ಅಂತಿದೆಯಾ, small small manufacturing things. So first ಆ ಥರ ಫಸ್ಟು ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಇದೆಲ್ಲ ಪ್ಲ್ಯಾನ್ ಆದಮೇಲೆ ಸೆಕೆಂಡು ರಿಸರ್ಚ್ ಬರುತ್ತೆ. ಸೊ ರಿಸರ್ಚ್ ಅಂದರೆ ಏನು ಮಾಡಬೇಕು ಅಂದರೆ, ಸೊ ಈ ಕಸ್ಟಮರ್ಸ್ ನೀವು ಏನು ಪ್ಲ್ಯಾನ್ ಮಾಡಿರ್ತೀರೋ, ಸೊ ಆ ಪ್ರಾಡಕ್ಟ್ ಆರ್ ಸರ್ವಿಸಸ್ ಅವ್ರು ಬೈ ಮಾಡ್ತಾರಾ ಅನ್ನೋದು ನೀವು ಯೋಚನೆ ಮಾಡಬೇಕು. ಸೊ ಅದು ಯಾವ ಥರ ಅಂದರೆ ಮಾರ್ಕೆಟ್ ರಿಸರ್ಚ್ ಬರುತ್ತೆ. ಇವಾಗ ನೀವೊಂದು ಲೋಕಲ್ ಇದರಲ್ಲಿದ್ದರೆ ನೀವು ಒಂದು ಲೋಕಲ್ ಏರಿಯಾ ಮಾಡ್ತೀರಾ. ಈಗ ಎಕ್ಸಾಂಪಲ್ ನೋಡಿ, ನೀವು ಒಂದು ಎಕ್ಸಾಂಪಲ್ ಇದು ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್, ನೀವು ಈಗ ವಿಜಯನಗರ ಏರಿಯಾದಲ್ಲಿ ಮಾಡಬೇಕು ಅಂತಿದ್ರ. ಸೊ ಆ ವಿಜಯನಗರ ಏರಿಯಾದಲ್ಲಿ ನೀವೊಂದು ಪ್ರಾಡಕ್ಟ್ ಸೇಲ್ ಮಾಡ್ಬೇಕಂತಿದ್ರ, ಅಂದರೆ ಕ್ಲಾತ್ಸ್ ಬಿಸ್ನೆಸ್ ಮಾಡಬೇಕು ಅಂತಿದ್ರ, ಬಟ್ಟೆ ಅಂಗಡಿ. ಸೊ ಈಗ ಆ ಬಟ್ಟೆ ಅಂಗಡಿ ಮಾಡಬೇಕು ಅಂತಿದ್ರೆ ನೀವು ಫಸ್ಟು ಕಾಂಪಿಟೇಟರ್ಸ್ ನೋಡಬೇಕು. ಸೊ ಅಕ್ಕಪಕ್ಕ ಎಷ್ಟು ಅಂಗಡಿ ಇದೆ, ಸೊ ಆ ಅಂಗಡಿನಲ್ಲಿ ಏನೇನು ಸೆಲ್ ಮಾಡ್ತಾರೆ ಬಟ್ಟೆ, ಸೊ ಅದಕ್ಕೆ ಏನು ಪ್ರೈಸ್ ಇದೆ, ಮತ್ತು ಯಾವ ಥರ ಕಸ್ಟಮರ್ಸ್ ಲೈಕ್ ಮಾಡ್ತಾರೆ, ಸೊ ಅದೆಲ್ಲ ಒಂದ್ಸರಿ ನೀವು ಮಾರ್ಕೆಟ್ ರಿಸರ್ಚ್ ಮಾಡಬೇಕು. ಸೊ ಅದೆಲ್ಲ ಮಾರ್ಕೆಟ್ ರಿಸರ್ಚ್ ಆದಮೇಲೆ ಸೊ ನೆಕ್ಸ್ಟ್ ನಿಮಗೆ ಬರೋದು ಪ್ಲ್ಯಾನು. ಸೊ ಪ್ಲ್ಯಾನ್ ಯಾವ ಥರ ಅಂದರೆ, ಸೊ ನೀವು ಸಿಂಪಲ್ ಪ್ಲ್ಯಾನ್, ನೀವು ಎಕ್ಸಾಂಪಲ್ ಬಟ್ಟೆನ ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ, ಸೊ ಮತ್ತು ಸೇಲ್ ಮಾಡೋದು ಯಾವ ಥರ, ಸೊ ಮತ್ತು ಪ್ರಮೋಟ್ ಅಂದರೆ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ನೀವು. ಸೊ ನೀವು ಏನೇ ಬಿಸ್ನೆಸ್ ಮಾಡಬೇಕಂದ್ರೆ ಅಡ್ವರ್ಟೈಸ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅಡ್ವರ್ಟೈಸ್ಮೆಂಟ್ ಕಡಿಮೆ ಆಯಿತು ಅಂದರೆ ನಿಮ್ಮ ಬಿಸ್ನೆಸ್ ಸ್ಟಾರ್ಟಿಂಗ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಿಮಗೆ ಸ್ಟಾರ್ಟಿಂಗ್ ಕಸ್ಟಮರ್ಸ್ ಇರೋದಿಲ್ಲ. ಸೊ ನಿಮಗೆ ಕಸ್ಟಮರ್ಸ್ ಬರಬೇಕಂದ್ರೆ ಒಂದು ಗುಡ್ ಕ್ವಾಲಿಟಿ ಸರ್ವಿಸ್ ಕೊಡಬೇಕು, ಇನ್ನೊಂದು ಅಡ್ವರ್ಟೈಸ್ಮೆಂಟ್ ತುಂಬ ಇಂಪಾರ್ಟೆಂಟ್. ಅಡ್ವರ್ಟೈಸ್ಮೆಂಟ್ ಯಾವ ಥರ ಕೊಡೋದು, ಸೋಷಿಯಲ್ ಮೀಡಿಯಾ ಇದೆ, ಸೊ ಫೇಸ್ಬುಕ್ ಇದೆ, ಗೂಗಲ್ ಇದೆ, ಸೊ ಇದರಲ್ಲೆಲ್ಲ ನೀವು ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಬರೋದು ನಿಮ್ಮದು ಬಿಸ್ನೆಸ್ ನೇಮ್ ಏನು ಕೊಡಬೇಕು ಅಂತ. ಸೊ ಬಿಸ್ನೆಸ್ ನೇಮ್ ಏನು ಕೊಡಬೇಕು ಅಂತ ಇರ್ತೀರ, ನೀವು ಸೆಲೆಕ್ಟ್ ಮಾಡ್ಬೋದು. ಈಗ ಪ್ರೊಪ್ರೈಟರ್ಶಿಪ್ಪಲ್ಲಿ ಬೇಕಾದ್ರೆ ನಿಮ್ಮ ಪರ್ಸ್ನಲ್ ನೇಮ್ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇಲ್ಲ ನಿಮ್ಮ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಆದರೆ ನಿಮ್ಮ ನೇಮ್ ಒಂದು ಸೆಲೆಕ್ಟ್ ಮಾಡ್ಕೊಂಡು ಎಂಡಲ್ಲಿ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡ್ಬೋದು. ಇಲ್ಲ ನೀವು ಪಾರ್ಟ್ನರ್ಸಲ್ಲಿ ಮಾಡಬೇಕು ಅಂತಿದ್ರೆ ಇಬ್ಬರು ಮೂವರು ಸೇರಿ ಪಾರ್ಟ್ನರ್ಶಿಪ್ ಫರ್ಮಲ್ಲಿ ನೀವು ಕಂಪನಿ ಓಪನ್ ಮಾಡ್ಬೋದು. ಸೊ ಈ ಥರ ನೀವು ಪ್ಲ್ಯಾನ್ ಮಾಡ್ಕೋಬೋದು. ಮತ್ತು ಒಂದು ಬಿಸ್ನೆಸ್, ಈಗ ನೀವು ಇಂಡಿವಿಜುವಲ್ ನೇಮಲ್ಲೇ ಬಿಸ್ನೆಸ್ ಮಾಡ್ತೀನಿ ಅಂದರೆ ಸೊ ನೀವು ಇಂಡಿವಿಜುವಲ್ ನೇಮೇ ಇಡ್ಬೋದು ಬೇಕಾದರೆ ಬಿಸ್ನೆಸ್ಸಲ್ಲಿ ಸ್ಟಾರ್ಟಿಂಗಲ್ಲಿ. Because ಯಾಕಂದರೆ ನೀವು ಸ್ಮಾಲ್ ಇನ್ವೆಸ್ಟ್ಮೆಂಟಿಂದ ಮಾಡ್ತಿರೋದ್ರಿಂದ, ಸೊ ಕಡಿಮೆ ಅಮೌಂಟಿಂದ ಮಾಡ್ತಿರೋದ್ರಿಂದ ಸೊ ನೀವು ಬೇಕಾದ್ರೆ ನಿಮ್ಮ ಪರ್ಸ್ನಲ್ ಹೆಸರೇ ಇಡ್ಬೋದು. ಸೊ ಅದಾದಮೇಲೆ ನೆಕ್ಸ್ಟ್ ಬರೋದು ರಿಜಿಸ್ಟ್ರೇಷನ್. ಸೊ ರಿಜಿಸ್ಟ್ರೇಷನು ರಿಕ್ವೈರ್ಮೆಂಟ್ ಇದೆಯಾ ಅನ್ನೋದು ನೋಡಬೇಕು. ಅಂದರೆ ಈಗ ನಿಮ್ಮ ಬಿಸ್ನೆಸ್ಸಲ್ಲಿ ಈಗ ಇಂಡಿಯಾದಲ್ಲಿ ಸೊ ಪ್ರೊಪ್ರೈಟರ್ಶಿಪ್ ಅಂದರೆ ಒಬ್ಬರು ಸೋಲ್ ಪರ್ಸನ್. ಸೊ ನೀವು ಒಬ್ಬರು ಸಿಂಗಲಾಗಿ ಮಾಡ್ತೀನಿ ಅಂದರೆ ಸೊ ಅದಕ್ಕೇನು ರಿಜಿಸ್ಟ್ರೇಷನ್ಸ್ ಏನೂ ಬೇಕಿರಲ್ಲ. ಓಕೆ, ಒಂದು ಬೇಸಿಕ್ ಬೇಕಿರುತ್ತೆ ಅಂದರೆ ಈಗ ಉದ್ಯಮ ಸರ್ಟಿಫಿಕೇಟ್ ಒಂದು ಬೇಕಿರುತ್ತೆ ಎಕ್ಸಾಂಪಲು. ಮತ್ತು ಇಲ್ಲ ನೀವು ಫುಡ್ಡಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂದರೆ ಫುಡ್ ಲೈಸೆನ್ಸ್ ಬೇಕಿರುತ್ತೆ. ಓಕೆ, ಮತ್ತು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕಂದ್ರೆ ಒಂದು ಪಾರ್ಟ್ನರ್ಶಿಪ್ ಡೀಡ್ ಒಂದು ಬೇಸಿಕ್ ಒಂದು ನಿಮ್ಮ ಪಾರ್ಟ್ನರ್ಸ್ ಬಿಟ್ವೀನ್ ಒಂದು ಅಗ್ರಿಮೆಂಟ್ ಅದು. ಮತ್ತು ಪ್ರೈವೇಟ್ ಲಿಮಿಟೆಡ್ ಮಾಡಬೇಕು ಅಂತಿದ್ರೆ ಅದಕ್ಕೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ರಿಜಿಸ್ಟ್ರೇಷನ್ ಮಾಡಬೇಕಾಗಿರುತ್ತೆ. ಸೊ ಇದು ರಿಜಿಸ್ಟ್ರೇಷನ್ ಸೊ ತಿಂಗಳು ಬರುತ್ತೆ ಬಿಸ್ನೆಸ್ ಇದಕ್ಕೆ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಕ್ಯಾಪಿಟಲ್. ಸೊ ಕ್ಯಾಪಿಟಲ್ ನೀವು ಯಾವ ಥರ ಅರೇಂಜ್ ಮಾಡ್ತೀರೋ ಬಿಸ್ನೆಸ್. ಈಗ ಎಕ್ಸಾಂಪಲ್ ನೀವು ಏನೋ ಬಿಸ್ನೆಸ್ ಮಾಡ್ಬೇಕಂತಿದ್ರೆ ಫಸ್ಟ್ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಸೊ ನಿಮ್ಮ ಕ್ಯಾಪಿಟಲ್ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಬಿಸ್ನೆಸ್ಸಲ್ಲಿ, ಎಕ್ಸಾಂಪಲ್ ಈಗ 1 ಲ್ಯಾಕ್ ಇನ್ವೆಸ್ಟ್ ಮಾಡಿದ್ರೆ ಅದರಲ್ಲಿ ನೀವು ಒಂದು ಸ್ವಲ್ಪ ಒಂದು 20% ಆದರೂ ರಿಸರ್ವ್ ಆಗಿ ಇಟ್ಟಿರಬೇಕು. ಯಾಕಂದರೆ ಇನ್ ಕೇಸ್, ಯಾಕಂದರೆ ಸ್ಟಾರ್ಟಿಂಗಲ್ಲಿ ಬಿಸ್ನೆಸ್ ಆಗೋದು ಸ್ವಲ್ಪ ಕಡಿಮೆ, ಬಟ್ ಅದು ನೀವು ಅದು ರಿಸರ್ವ್ ಆಗಿ ಇಟ್ಕೊಂಡ್ರೆ ಆ ಅಮೌಂಟ್ ಏನಾಗುತ್ತೆ ಅಂದರೆ ನೆಕ್ಸ್ಟ್ ರೆಂಟ್ ಕಟ್ಟೋದಕ್ಕೆ ಮತ್ತು ಮಂತ್ಲಿ ಎಕ್ಸ್ಪೆನ್ಸ್ ಏನೇನು ಬರುತ್ತೆ, ಆಫೀಸ್ ಎಕ್ಸ್ಪೆನ್ಸ್ ಅದೆಲ್ಲ ಅರೇಂಜ್ ಮಾಡ್ಕೋಬೋದು. ಸೊ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೆಲ್ಲ ಆದಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್. ಸೊ ಸ್ಟಾರ್ಟಿಂಗ್ ಮಾಡೋದ್ರಿಂದ ಸ್ಟಾರ್ಟಿಂಗ್ ಸ್ಮಾಲ್ ಬಿಸ್ನೆಸ್ ಮಾಡೋರಿಗೆ ಸೊ ನಿಮ್ಮ ಸೇವಿಂಗ್ ಅಕೌಂಟ್ ಯೂಸ್ ಮಾಡ್ಕೋಬೋದು. ಕರೆಂಟ್ ಅಕೌಂಟ್ ಏನು ಮ್ಯಾಂಡೇಟ್ರಿ ಇರಲ್ಲ. ಕರೆಂಟ್ ಅಕೌಂಟ್ ಇನ್ ಕೇಸ್ ಬೇಕು ಅಂದರೆ ನೀವು ಮಾಡ್ಕೋಬೋದು, ಇಲ್ಲ ಅಂದರೆ ಸೊ ಸೇವಿಂಗ್ ಅಕೌಂಟೇ ಯೂಸ್ ಮಾಡ್ಬೋದು ಸ್ಟಾರ್ಟಿಂಗ್ ಇದರಲ್ಲಿ. ಸೊ ಮತ್ತು ಸ್ಟಾಕ್ಸ್ ಯಾವ ಥರ ಬೈ ಮಾಡ್ತೀರಾ ಅಂದರೆ ನೀವು ಪ್ರಾಡಕ್ಟ್ಸು ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ, ಸೊ ಕಾಂಪಿಟೇಟಿವ್ಸ್ ಏನು ಪ್ರೈಸಸ್ ಏನಿರುತ್ತೋ, ಸೊ ಅದೆಲ್ಲ ತುಂಬ ಜಾಗದಲ್ಲಿ ಸಿಗುತ್ತೆ. ಈಗ ನಿಮಗೆ ಪ್ರೈಸಸ್ ಆನ್ಲೈನಲ್ಲಿ ನೋಡಿದ್ರೆ, ಸೊ ಈಗ ಇಂಡಿಯಾ ಮಾರ್ಟ್ ನೋಡ್ಬೋದು, ಜಸ್ಟ್ ಡೈಲ್ ನೋಡ್ಬೋದು, ಅದರಲ್ಲೆಲ್ಲ ನಿಮಗೆ ಪ್ರಾಡಕ್ಟ್ ಡೀಟೇಲ್ಸ್ ಬೇಜಾನ್ ಸಿಗುತ್ತೆ. ಎಲ್ಲೆಲ್ಲಿ ಪರ್ಚೇಸ್ ಮಾಡೋದು, ಏನು ಹೋಲ್ಸೇಲಲ್ಲಿ ಮ್ಯಾನುಫ್ಯಾಕ್ಚರರ್ಸ್ ಯಾರ್ಯಾರು ಇದ್ದಾರೆ ಎಲ್ಲ ನಿಮ್ಗೆ ಡೀಟೇಲಾಗಿ ಸಿಕ್ಬಿಡುತ್ತೆ. ಸೊ ಅದೆಲ್ಲ ನಿಮಗೆ ಜಾಸ್ತಿ ರಿಸ್ಕ್ ಆಗೋದಿಲ್ಲ. ಅದೆಲ್ಲ ಆದಮೇಲೆ ನಿಮಗೆ ಮಾರ್ಕೆಟಿಂಗ್ ಮಾಡಬೇಕು. ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಆಗಿ ಸೊ ಸೇಲ್ ಮಾಡಬೇಕು ಅನ್ನೋ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಮಾರ್ಕೆಟಿಂಗ್ ಬರುತ್ತೆ. ಸೊ ಮಾರ್ಕೆಟಿಂಗ್ ಯಾವ ಥರ ಮಾಡೋದು, ಒಂದು ವಾಟ್ಸಪ್ ಯೂಸ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಬೋದು, ಫೇಸ್ಬುಕ್ ಯೂಸ್ ಮಾಡ್ಬೋದು, ಅದೆಲ್ಲ ಆ್ಯಡ್ಸ್ ರನ್ ಮಾಡ್ಬೋದು. ಆ್ಯಡ್ಸ್ ರನ್ ಮಾಡೋ ಆಪ್ಷನ್ ಇರುತ್ತೆ. ಮತ್ತು ಸ್ಟಾರ್ಟಿಂಗ್ ನೀವು ಕಸ್ಟಮರ್ಸ್ನ ಇಂಪ್ರೆಸ್ ಮಾಡಬೇಕು ಅಂದರೆ ಆಫರ್ ಕೊಡ್ಬೋದು, ಡಿಸ್ಕೌಂಟ್ ಇದರಲ್ಲಿ. ಮತ್ತು ಇಲ್ಲ ಏನಾದರೂ ಒಂದು ಅಡಿಷ್ನಲ್ ಏನಾದರೂ ಗಿಫ್ಟ್ ರೂಪದಲ್ಲಿ ಏನಾದರೂ ಒಂದು ಕೊಡ್ಬೋದು. ಫೆಸ್ಟಿವಲ್ ಸೀಸನ್ ಇದೆ, ಫೆಸ್ಟಿವಲ್ ಆಫರ್ಸ್ ಕೊಡ್ಬೋದು. ಮತ್ತು ಇನ್ನೊಂದು ಯಾರೋ ಫ್ರೆಂಡ್ಸು ಅವರು ಇವರು ಇದ್ದರೆ ಫ್ರೆಂಡ್ಸ್ಗೆ ನೀವು ಇನ್ಫಾರ್ಮ್ ಮಾಡ್ಬೋದು. ಸೊ ಇದೆಲ್ಲ ಆದಮೇಲೆ ಪ್ರಾಡಕ್ಟ್ನ ಸೆಲ್ ಮಾಡೋದು. ಸೊ ಇವಾಗ ನಿಮಗೆ ಮೇಯ್ನ್ ಸ್ಟಾರ್ಟ್ ಆಗುತ್ತೆ ಫೋಕಸ್ ಎಲ್ಲಿ ನೀವು ಕ್ವಾಲಿಟಿ ಕೊಡಬೇಕಾಗಿರುತ್ತೆ, ಮತ್ತು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ನೀವು ಫಾಲೋ ಮಾಡಬೇಕು. ಇದಾದಮೇಲೆ ರೆಕಾರ್ಡ್ಸ್ ಮೇಂಟೈನ್ ಮಾಡಬೇಕು. ಏನು ರೆಕಾರ್ಡ್ಸು, ಡೈಲಿ ಎಷ್ಟು ಇನ್ಕಮ್ ಆಗಿದೆ, ಎಷ್ಟು ಎಕ್ಸ್ಪೆಂಡಿಚರ್ ಆಗಿದೆ, ನಿಮ್ಮ ಸ್ಟಾಕ್ ಎಷ್ಟಿದೆ, ಸೊ ಅದು ನಿಮ್ಗೆ ಸಫಿಷಿಯೆಂಟಾ ಇಲ್ಲ ನೆಕ್ಸ್ಟ್ ಫರ್ದರ್ ನೀವು ಅದನ್ನು ಇನ್ಕ್ರೀಸ್ ಮಾಡಬೇಕು ಅಂತಿದ್ದರೆ ಎಲ್ಲ ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಸೊ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮಗೆ ಈಸಿ ಆಗುತ್ತೆ ಏನೇ ಮಾಡಬೇಕಂತಿದ್ರು. ಯಾಕಂದರೆ ಏನಾದರೂ ಚೇಂಜಸ್ ಮಾಡಬೇಕಂತಿದ್ರೆ ಬಿಸ್ನೆಸ್ಸಲ್ಲಿ ಚೇಂಜಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಯಾಕಂದರೆ ಸ್ಟಾರ್ಟಿಂಗ್ ಇದ್ರಲ್ಲಿ ತುಂಬ ಚೇಂಜಸ್ ಮಾಡಬೇಕಾಗಿರುತ್ತೆ. ಯಾಕಂದರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೋದು, ಕ್ವಾಲಿಟಿಲಿ ಇರ್ಬೋದು, ಎಲ್ಲದರಲ್ಲಿ ಸೊ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೋಬೋದು. ಆ ಚೇಂಜಸ್ ಮಾಡಿಕೊಂಡು ಕಸ್ಟಮರ್ಸ್ ಫೀಡ್ಬ್ಯಾಕ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈ ಕಸ್ಟಮರ್ಸ್ ಫೀಡ್ಬ್ಯಾಕ್ನ ತೊಗೊಂಡು ನೀವು ಬಿಸ್ನೆಸ್ ಇಂಪ್ರೂವ್ ಮಾಡಬೇಕು. ಸೊ ಬಿಸ್ನೆಸ್ ಇಂಪ್ರೂವ್ ಮಾಡೋಕ್ಕೆ ಇದೆಲ್ಲ ಬೇಸಿಕ್ ಥಿಂಗ್ ಅಷ್ಟೇ. ನಿಮಗೆ ಡೀಟೇಲಾಗಿ ಬೇಕು ಅಂದರೆ ನಿಮಗೆ ಫರ್ದರ್ ನಿಮಗೆ ಈ ಚಾನಲ್ ಯಾವಾಗಲೂ ಸಿಗುತ್ತೆ, ಡೈಲಿ ಸಿಗುತ್ತೆ. ಇನ್ ಕೇಸ್ ಡೈಲಿ ಆಗಿಲ್ಲ ಅಂದರೆ ವೀಕ್ಲಿ ಅಟ್ಲೀಸ್ಟ್ 3 ಡೇಸ್ ಆದರೂ ಸಿಗುತ್ತೆ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಏನಾದ್ರು ಐಡಿಯಾಸ್ ಇದ್ದರೆ ಯಾವ ಬಿಸ್ನೆಸ್ ಬಗ್ಗೆ ಐಡಿಯಾಸ್ ಬೇಕು ಕಮೆಂಟ್ ಮಾಡಿ, ಆ ಬಿಸ್ನೆಸ್ ಬಗ್ಗೆ ನಿಮಗೆ ವೀಡಿಯೋನ ಅಪ್ಡೇಟ್ ಮಾಡ್ತೀನಿ. Okay, thank you friends.
Thank you, thank you, thank you.